ಈ ದಂಪತಿಗೆ ಮಾತು ಬರಲ್ಲ, ಕಿವಿ ಕೇಳಲ್ಲ. ಮನೆಯಲ್ಲಿ ತಾಯಿ, ಹೆಂಡತಿ, ಮುದ್ದಾದ ಒಂದು ಹೆಣ್ಣು ಮಗು. ಆ ಮಗಳಿಗೂ ಕೂಡ ಯಾವುದೇ ರೀತಿ ಕೊರತೆ ಬಾರದಂತೆ ನೋಡಿಕೊಂಡು ಹೋಗುತ್ತಿದ್ದಾರೆ ಈ ಮೂಕ ಮತ್ತು ಕಿವುಡ ದಂಪತಿ.
ಮಗಳಂದ್ರ ಭಾರಿ ಹುಚ್ಚದಾಕಿ.
ನಾನು ನನ್ನ ಮಕ್ಕಳಲ್ಲಿ ದೇವ್ರನ್ನ ಕಂಡೆ ಅಂತ ಒಂದ್ ಮಾತು ನನ್ಗೆ ಹೇಳಿದ್ರು. ಅದ್ ನನ್ಗೆ ತುಂಬಾ ಇಷ್ಟ ಆಯ್ತು ಆಕ್ಚುಲಿ.
ಅದಕ್ಕೆ ನಾ ಏನ್ ಮಾಡ್ತೀನಿ, ದೇವ್ರ ದಿಂಡು ಉಸಾಬರಿನ ಕರ್ತವ್ಯ ಮಾಡೋದು, ಇದೇ ನಿಜವಾದ.
ಸೊ ಇವ್ರ ಮನೆ ಹೆಂಗ್ ನಡೆಯುತ್ತೆ ಅಂತ ಹೇಳಿ ನೀವು ಥಿಂಕ್ ಮಾಡ್ಬೋದು. ಇವ್ರಿಗೆ ಗೃಹಲಕ್ಷ್ಮಿದು ಹಾಗೆ ಅವ್ರದ್ದು ಕಿವಿ ಕೇಳಲ್ಲ ಮತ್ತೆ ಮಾತ್ ಬರಲ್ಲ ಅಲ್ಲ, ಅದ್ರದ್ದು ಪೆನ್ಷನ್ ಬರುತ್ತಲ್ಲ ಅದು, ಆಮೇಲೆ ಇವ್ರಿಗೆ ಹಾ ಹಾ ಸೊ ಇಂತ ಪೆನ್ಷನ್ ಗಳಿಂದಾನೇ ಇವ್ರ ಮನೆ ನಡೆಯೋದ್ ಬಿಟ್ರೆ ಬೇರೆ ಬಾಕಿ ಔಟ್ಸೋರ್ಸ್ ಇನ್ಕಮ್ ಏನು ಇಲ್ಲ.
ಸಂಧ್ಯಾ ಸುರಕ್ಷಾ ಬರ್ತಿತ್ತು.
ತನ್ನ ಮಕ್ಕಳು ವಿಶೇಷ ಚೇತನರು. ಆ ಕಾರಣಕ್ಕೆ ಅವರಿದ್ದ ಶಾಲೆಗೆ ಟೀಚರ್ ಆಗಿ ನೇಮಕವಾಗ್ತಾರೆ.
8 ವರ್ಷದ ದಿವ್ಸ ಬರೀ 2.5 ನೂರು ಪಗಾರ ದುಡ್ದೇನೆ. ಒನ್ ಟೈಮ್ ಬಸ್ ಹೋಗ್ತಿದ್ದೆ ಭವನದಿಂದ, ಒನ್ ಟೈಮ್ ನಡ್ಕೋತ ಬರ್ತಿದ್ದೆ.
ಇವರ ವಿವಾಹ ವಾರ್ಷಿಕೋತ್ಸವಕ್ಕೆ ಸಚಿವ ಸಂತೋಷ್ ಲಾಡ್ ಅವರು ಶುಭಾಶಯ ಕೋರಿದ್ದರು.
ಸಂತೋಷ ಲಾಡ್, ನೀ ಹೇಳಿದ್ದೆಲ್ಲ, ನೀ ಅವ್ರಿಗೆ ಹೇಳಿದ್ದೆ, ಅವರು ಖುಷಿ ಖುಷಿಯಾಗಿ ಅಪ್ಪ ಮಾಡಿದ್ರ. ಅವರು ಇವ್ರನ್ನ ಮನೆಗೆ ಕಳ್ಸ್ಯಾರ.
ಈ ಸಹಾಯವನ್ನ ದಾದಾ ಅವರು ಇವ್ರಿಗೆ ಭೇಟಿ ಮಾಡಿ ಕೊಟ್ಟು ಬರ್ರಿ ಅಂತ ಹೇಳಿ ನಮ್ಮ ತಂಡವನ್ನ ಇಲ್ಲಿ ಕಳಿಸಿದ್ದಾರೆ.
ನನ್ನ ಕಷ್ಟದೊಳಗೆ ಅವ್ರು ಭಾಗಿಯಾಗ್ಯಾರ ಅಂದಾಗ ಅವ್ರು ಯಾವ ರೀತಿ ನಾನು ಕೃತಜ್ಞತೆ ಸಲ್ಲಿಸ್ಬೇಕು ಅಷ್ಟು ಸಲ್ಲಿಸ್ತೇನೆ.